ಹೆಲೋ ಮಮ್ಮೀಸ್, ನಮ್ಮ ಮಕ್ಕಳಿಗೆ ಲೂಸ್ ಮೋಷನ್ ಆಗ್ತಾನೆ ಇದೆ, ಯಾವ ಥರ ಫುಡ್ ಕೊಡೋದು ಅಂತ ತುಂಬ ಜನ ನನಗೆ ಕೇಳ್ತಾ ಇದ್ರಿ. ಸೊ ಅಂಥವ್ರಿಗೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ಇದರಲ್ಲಿ ಮೂರು ಥರ ಫುಡ್ನ ನಾನು ನಿಮಗೆ ಹೇಳ್ತೀನಿ, ಮಾಡೋದು ಹೇಗೆ ಅಂತ ನೀಟಾಗಿ ಹೇಳ್ತೀನಿ. ನೀವು ಈ ಥರ ಮೂರು ಥರ ಫುಡ್ನ ನೀವು ಮಕ್ಳಿಗೆ ಕೊಟ್ಟಿದ್ದೀರಾ ಅಂದರೆ 100% ಲೂಸ್ ಮೋಷನ್ ಸ್ಟಾಪ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಕ್ಕಳಿಗೆ ಬೇಕಾಗಿರೋ ಒಂದಷ್ಟು ರೆಸಿಪೀಸ್ ನನ್ನ ಅಕೌಂಟಲ್ಲಿದೆ, ಹೋಗಿ ಚೆಕ್ ಮಾಡಿ, ನಿಮ್ಮ ಮಕ್ಳಿಗೂ ಮಾಡ್ಕೊಡಿ. ಈಗ ಮಾಡ್ಕೊಳ್ಳೋದಕ್ಕೆ ಫಸ್ಟು ಸಾಬುದಾನ ತಗೊಂಡಿದ್ದೀನಿ, ಅಂದರೆ ಸಬ್ಬಕ್ಕಿನ ಒಂದು ಹಾಫ್ ಆನ್ ಅವರ್ ಹಿಂದೆನೇ ಅದನ್ನು ಚೆನ್ನಾಗಿ ನೆನೆಸಿಡ್ಬೇಕಾಗತ್ತೆ. ಮಕ್ಕಳಿಗೆ ಲೂಸ್ ಮೋಷನ್ ಟೈಮಲ್ಲಿ ಸಾಬುದಾನ ಅನ್ನೋದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಒನ್ ಟೈಪ್ ಆಫ್ ನಾನು ಸಾಬುದಾನ ರೆಸಿಪಿನ ತೋರಿಸ್ತಾ ಇದ್ದೀನಿ, ಇನ್ನಷ್ಟು ರೆಸಿಪೀಸ್ ಕೂಡ ಇದ್ದಾವೆ. ಸೊ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಈಗ ನೋಡಿ, ಹಾಫ್ ಆನ್ ಅವರ್ ಆದಮೇಲೆ ಸಾಬುದಾನ ಸ್ವಲ್ಪ ಸ್ಮೂತಾಗಿ ನೆಂದಿದೆ. ಇದು ಚಿಕ್ಕ ಚಿಕ್ಕದಾಗಿರೋದ್ರಿಂದ ಬೇಗ ನೆಂದಿದೆ. ನೀವು ಸ್ವಲ್ಪ ದೊಡ್ಡದಿರುತ್ತಲ್ಲ ಸಾಬುದಾನ, ಅದು ತಗೊಂಡಿದ್ದೀರಾ ಅಂದರೆ ಸ್ವಲ್ಪ 1 ಅವರ್ 2 ಅವರ್ಸ್ ಹಿಂದೆನೇ ನೆನೆಯಾಕ್ಬಿಡಿ. ಇಲ್ಲ ನೀವು ಮಾರ್ನಿಂಗ್ ಮಾಡ್ತೀರಾ ಅಂದರೆ ನೈಟಲ್ಲೇ ನೆನೆಸ್ಬಿಟ್ರೆ ಸ್ವಲ್ಪ ಚೆನ್ನಾಗಿ ನೆಂದಿರುತ್ತೆ, ಬೇಗ ಆಗಿಬಿಡುತ್ತೆ. ಇದು ಚಿಕ್ಕದಾಗಿರೋದ್ರಿಂದ ಹಾಫ್ ಆನ್ ಅವರ್ಗೆಲ್ಲ ಚೆನ್ನಾಗಿ ನೆಂದಿದೆ. ಇವಾಗ ನೋಡಿ, ಒಂದು ಸ್ಟೀಲ್ದು ಪಾತ್ರೆ ಇಟ್ಕೊಂಡು ಅದಕ್ಕೆ ನೆನೆಸಿಟ್ಕೊಂಡಿದ್ದಂಥ ಸಬ್ಬಕ್ಕಿನ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ದೀನಿ. ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು. ಒಂದು 5 ನಿಮಿಷ ಅದನ್ನು ಬೇಯಿಸ್ಕೊಂಡ್ರೆ ಬೆಂದೋಗ್ಬಿಡುತ್ತೆ, ಯಾಕಂದರೆ ಆಲ್ರೆಡಿ ಅದು ನೆಂದಿರುತ್ತೆ ಅಲ್ವಾ. ಅದಕ್ಕೆ ಸಬ್ಬಕ್ಕಿ ಮಕ್ಕಳ ಬಾಡಿನ ಹೈಡ್ರೇಟೆಡ್ ಆಗಿ ಇರಿಸೋದಕ್ಕೂ ಸಹಾಯ ಮಾಡುತ್ತೆ. ಮಕ್ಕಳಿಗೆ ಲೂಸ್ ಮೋಷನ್ ಆದಾಗ ಆದಷ್ಟು ನಾವು ಮಕ್ಕಳನ್ನ ಹೈಡ್ರೇಟೆಡ್ ಆಗಿರ್ಸೋದಕ್ಕೆ ಯಾವ ಥರ ಫುಡ್ನ ಕೊಡಬೇಕು ಅನ್ನೋದನ್ನ ನಾವು ತಿಳ್ಕೊಂಡು ಮಕ್ಕಳಿಗೆ ಕೊಡಬೇಕಾಗತ್ತೆ. ಮತ್ತೆ ಲಿಕ್ವಿಡ್ಸು ಜಾಸ್ತಿ ಕೊಡ್ತಾ ಇರಬೇಕಾಗತ್ತೆ. ನಾವು ಎಷ್ಟು ಮಕ್ಕಳನ್ನ ಹೈಡ್ರೇಟೆಡ್ ಆಗಿ ಇರಿಸ್ತೀವಿ ಅಷ್ಟು ಬೇಗ ಲೂಸ್ ಮೋಷನ್ ಅನ್ನೋದು ಸ್ಟಾಪ್ ಆಗುತ್ತೆ. ಈಗ ನೋಡಿ, ಒಂದು 5 ನಿಮಿಷ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಸ್ವಲ್ಪ ತಣ್ಣಗಾಗೋವರೆಗೂ ಬಿಟ್ಟಿದ್ದೆ. ಈಗ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇದನ್ನಂತೂ ನೀವು ಮಸ್ಟ್ ಟ್ರೈ ಅಂತಾನೆ ಹೇಳ್ಬೋದು. ಲೂಸ್ ಮೋಷನ್ ಟೈಮಲ್ಲಿ ಮಕ್ಕಳಿಗೆ ತುಂಬಾನೇ ವರ್ಕ್ ಆಗುತ್ತೆ. ಈಗ ಮಿಕ್ಸಿ ಜಾರ್ಗೆ ಅದನ್ನ ಹಾಕೊಂಡು ಅದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಮಕ್ಕಳಿಗೆ ಮೊಸರು ಕೂಡ ತುಂಬಾನೇ ಒಳ್ಳೆಯದು. ಮಕ್ಕಳಿಗೆ ಲೂಸ್ ಮೋಷನ್ ಟೈಮಲ್ಲಿ ಮೊಸರು ಕೊಡೋದ್ರಿಂದ ಕೂಡ ತುಂಬ ಬೇಗನೆ ಸ್ಟಾಪ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಒಂದು 2-3 ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಜೀರಿಗೆನ ಸೇರಿಸ್ತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಜೀರಿಗೆ ಎಲ್ಲ ನುಣ್ಣಗಾಗಬೇಕು. ಇದಕ್ಕೆ ಒಂದು ಸ್ವಲ್ಪ ಸಾಲ್ಟ್ನ ಸೇರಿಸ್ಕೋಬೋದು 1 ಇಯರ್ ಪ್ಲಸ್ ಆಗಿದ್ರೆ, ಇಲ್ಲ ಅಂದರೆ ಅದೇ ಹಂಗೆ ಕೊಡ್ಬೋದು ನೀವು. ಟೇಸ್ಟು ಚೆನ್ನಾಗೇ ಇರುತ್ತೆ. ಜೀರಾ ಹಾಕಿರೋದ್ರಿಂದ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೋಡಿ, ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಎಷ್ಟು ಸ್ಮೂತಾಗಿ ಆಗಿದೆ. ಜೀರಾ ಯಾವುದೇ ಥರ ತರ್ತರಿ ಆಗಿರಬಾರ್ದು, ಯಾಕಂದರೆ ಮಕ್ಕಳಿಗೆ ಕುಡಿಸೋವಾಗ ಅವರು ಅದನ್ನು ನುಂಗೋದಕ್ಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಸ್ಮೂತ್ ಆಗಿದ್ದರೆ ಚೆನ್ನಾಗಿ ತಿನ್ಕೊಂಡ್ಬಿಡ್ತಾರೆ. ನೀವು ಇದಕ್ಕೆ ಬೇಕಿದ್ರೆ ಒಂದು ಸ್ವಲ್ಪ ಬೆಲ್ಲನ ಸೇರಿಸ್ಕೋಬೋದು. ಸಾಲ್ಟ್ ಬೇಡ ಅನ್ನೋರು, ಒಂದು ಸ್ವಲ್ಪ ಸ್ವೀಟ್ ಬೇಕು ಅಂತ ಅಂದವರು ಸ್ವಲ್ಪ ಬೆಲ್ಲನ ಸೇರಿಸ್ಕೊಂಡು ಕೊಡ್ಬೋದು. 1 ಇಯರ್ ಮೇಲೆ ಆಗಿರಬೇಕು ಮಕ್ಕಳಿಗೆ ಬೆಲ್ಲ ಅಥವಾ ಸಾಲ್ಟ್ನ ಕೊಡೋದಾಗಿದ್ದರೆ.
ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಜೀರಾ ಹಾಕಿರ್ತೀವಲ್ಲ, ಸೊ ಟೇಸ್ಟು ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ಇದನ್ನು ಕುಡಿತಾರೆ. ಮಕ್ಕಳಿಗೆ ಲೂಸ್ ಮೋಷನ್ ಆದಾಗ ಯಾವುದೇ ಥರ ಫುಡ್ನ ತಿನ್ನೋದಕ್ಕೆ ಇಷ್ಟಪಡಲ್ಲ. ರೈಸ್ ಅಂತೂ ಅವರು ಮುಟ್ಟೋದೇ ಇಲ್ಲ. ಸೊ ಅಂಥ ಟೈಮಲ್ಲಿ ನೀವು ಇದನ್ನು ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ಅದನ್ನು ಕುಡಿತಾರೆ. ನಮ್ಮ ಪಾಪು ಅಂತೂ ಇಷ್ಟಪಟ್ಟು ತಿಂದ್ಲು. ಸೊ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ. ಲೂಸ್ ಮೋಷನ್ ಟೈಮಲ್ಲಿ ತುಂಬಾ ಫುಡ್ಸ್ನ ಮಕ್ಕಳಿಗೆ ಕೊಡ್ಬೋದು ಮತ್ತು ಫ್ರೂಟ್ಸ್ನ ಕೊಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನೀವು ಬೇಕು ಅಂತ ಕಮೆಂಟ್ ಮಾಡಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ಫ್ರೂಟ್ ಕೊಡ್ಬೋದು, ಯಾವ ಥರ ಫುಡ್ ಕೊಡ್ಬೋದು ಅಂತ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಕೂಡ ಮಾಡ್ತೀನಿ. ಅಂದರೆ ಲೂಸ್ ಮೋಷನ್ ಟೈಮಲ್ಲಿ ಮಕ್ಕಳಿಗೆ ಹೆಲ್ಪ್ ಆಗುವಂಥದ್ದು. ಯಾರಿಗೆ ಆ ಥರ ಇನ್ನೂ ಒಂದಷ್ಟು ರೆಸಿಪೀಸ್ ಬೇಕು ಅಂತ ಅಂದ್ಕೊಳ್ತೀರಾ, ಕಮೆಂಟ್ ಮಾಡಿ, ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋ. ಇದು ಬಂದು ಸೆಕೆಂಡ್ ರೆಸಿಪಿ. ಇದಂತೂ ನೀವು ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಲೂಸ್ ಮೋಷನ್ ಆದಾಗ ಮೊಸರು ಮತ್ತು ವೈಟ್ ರೈಸ್ನ ಮಕ್ಕಳಿಗೆ ಕೊಡೋದ್ರಿಂದ ಇಮಿಡಿಯೇಟಾಗಿ ಸ್ಟಾಪ್ ಆಗೋದು ಕೂಡ ಟ್ರೈ ಮಾಡುತ್ತೆ. ಯಾಕಂದರೆ ಮೊಸರಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಸ್ ಇರೋದ್ರಿಂದ ಅವರ ಹೊಟ್ಟೆಯಲ್ಲಿ ಸ್ವಲ್ಪ ಅದು ಚೆನ್ನಾಗಿ ವರ್ಕ್ ಮಾಡುತ್ತೆ. ಇನ್ನು ಮೊಸರು ಕೊಡೋದ್ರಿಂದ ಮಕ್ಕಳಿಗೆ ಎನರ್ಜಿ ಅನ್ನೋದು ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಇಮ್ಯುನಿಟಿ ಕೂಡ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಇದನ್ನ ಕೊಡೋದ್ರಿಂದ. ಮಕ್ಕಳಿಗೆ ಲೂಸ್ ಮೋಷನ್ ಆದಾಗ ತುಂಬಾನೇ ಸುಸ್ತಾಗಿರ್ತಾರೆ. ಸೊ ಅಂಥ ಟೈಮಲ್ಲಿ ನಾವು ಈ ಥರ ಮೊಸರನ್ನ ಕೊಡೋದ್ರಿಂದ ಅವ್ರಿಗೆ ಸ್ವಲ್ಪ ಎನರ್ಜಿ ಅನ್ನೋದು ಬರುತ್ತೆ. ಸೊ ಮಕ್ಕಳು ಆಕ್ಟಿವ್ ಆಗಿರ್ತಾರೆ. ಮೊಸರು ಕೂಡ ಅಷ್ಟೇ ಮಕ್ಕಳಿಗೆ ಹೈಡ್ರೇಟೆಡ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಾವು ಎಷ್ಟು ಏನೇ ಫುಡ್ ಕೊಟ್ಟರು ಕೂಡ ಮಕ್ಕಳಿಗೆ ಬೇದಿ ಆಗಿರೋ ಟೈಮಲ್ಲಿ ಮಕ್ಕಳ ಬಾಡಿ ಹೈಡ್ರೇಟೆಡ್ ಆಗಿ ಇರೋ ಥರನೇ ಫುಡ್ ಕೊಡಬೇಕಾಗತ್ತೆ. ಮತ್ತು ಮೇಯ್ನ್ ಆಗಿ ನೀವು ನೀರನ್ನ ಸ್ವಲ್ಪ ಜಾಸ್ತಿನೇ ಕುಡಿಸ್ತಾ ಇರಿ. ಅವ್ರು ಎಷ್ಟು ಮೋಷನ್ ಹೋದ್ರೂ ಪರವಾಗಿಲ್ಲ, ನೀವು ನೀರು ಮಾತ್ರ ಮಿಸ್ ಮಾಡಬಾರ್ದು. ನೀರನ್ನ ಜಾಸ್ತಿ ಕೊಡ್ತಾನೆ ಇರಬೇಕು. ಅವ್ರು ಎಷ್ಟು ಕುಡಿತಾರೋ ಅಷ್ಟು ಕೊಡ್ತಾನೆ ಇರಿ. ಇನ್ನು ಮೊಸರು ಕೂಡ ನೀವು ಮೊಸರನ್ನ ತಿಂದಿಲ್ಲ ಅಂದರೆ ಬರೀ ಮೊಸರನ್ನ ತಿನ್ನಿಸ್ಬೋದು. ಇದು ಕೂಡ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಸೊ ಗೈಸ್, ನೋಡಿದ್ರಲ್ಲ, ಇನ್ನಷ್ಟು ರೆಸಿಪೀಸ್ ಕೂಡ ನನಗೆ ಗೊತ್ತಿರೋದು ಇದ್ದಾವೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಕಮೆಂಟ್ ಹಾಕಿದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ಹಾಕ್ತೀನಿ. ಇನ್ನು ಮಕ್ಕಳಿಗೆ ಯಾವ ಥರ ಎಲ್ಲ ನೀರು ಕೊಡಬೇಕು ಮಕ್ಕಳಿಗೆ ಅಂದರೆ ಲಿಕ್ವಿಡ್ಸ್ ಎಲ್ಲ ಕೊಡಿ ಅಂತ ಹೇಳ್ತಾರಲ್ಲ, ಯಾವ ಥರ ಲಿಕ್ವಿಡ್ಸ್ನ ಮಕ್ಕಳಿಗೆ ಕೊಡಬೇಕು ಅಂತ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದು ಕೂಡ ಹೇಳ್ತೀನಿ. ಸೊ that ನಿಮ್ಮ ಪಾಪುಗೆ ತುಂಬಾ ಯೂಸ್ ಆಗುತ್ತೆ, ಬೇಗ ಲೂಸ್ ಮೋಷನ್ ಸ್ಟಾಪ್ ಆಗುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಮಕ್ಕಳಿರೋಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.